ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಏನಪ್ಪ ಅಂತಂದರೆ ನೈಂಟೀಸ್ ಕಿಡ್ ಅವರು, ಅಂದರೆ ನಮ್ಮ ನೈಂಟಿ ಏನು ಇಸ್ವಿ ಅವರು ಅವ್ರೆ ಅವ್ರಿಗೆಲ್ಲ ಒಂದು ಹಳೆ ನೆನಪು ಕರ್ಕೋಗ್ಮ ಅಂತ ಈ ವಿಡಿಯೋ ಮಾಡ್ತವನಿ. ಏನಪ್ಪ ಅಂತಂದರೆ ಯಾವ ಸಂದಿಲಾಗಲಿ ಎಲ್ಲಾಗಲಿ ಒಂದು ಎಣ್ಣೆ ಬಾಟ್ಲು ಎಣ್ಣೆ ಸೀಸ ಬಿದ್ದಿತ್ತು ಅಂತಂದರೆ ಬಿಡ್ತಿರಲಿಲ್ಲ. ಉದ್ದಿಗೆ ಹೋಗಿ ಎತ್ಕೊಂಡು ಹೋಗಿ ಐಸ್ಕೊಂಡೆ ಸೌಂಡ್ ಮಾಡ್ಕೊ ಬತ್ತವ್ರೆ ಅಂದ ತಕ್ಷಣ ಓಡೋಗಿ ಐಸ್ಕೊಂಡೆ ತಕತಿದ್ಮೋ. ಇವತ್ತು ಆ ಸೀಸಗಳು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಸೀಸಗಳು ಐವತ್ತು ಪೈಸೆ ಒಂದು ರೂಪಾಯಿಗೆ ತಕರು. ಇದು ತಗೊಂಡು ಏನು ಅಂತಂದ್ರೆ ಐಸ್ಕೊಂಡೆ ಏನು ಯಾವ ಮೂಲೆಯಲ್ಲಿ ಎಲ್ಲೋ ಊರಲ್ಲಿ ಎಂಟ್ರೆನ್ಸಲ್ಲಿ ಸೌಂಡ್ ಆಯಿತು ಐಸ್ಕೊಂಡದು ಅಂದ ತಕ್ಷಣ ಯಾವ ಮೂಲೆಯಲ್ಲಿ ಯಾವ ಸಂದಿಲಿ ಎಲ್ಲಿ ಬಿದ್ದಿದ್ರು ಬಿಡ್ತಿರಲಿಲ್ಲ, ಎತ್ಕೊಂಡು ಹೋಗಿ ಐಸ್ಕೊಂಡೆ ತಕತಿದ್ವು. ಇದು ತುಂಬ ಜನಕ್ಕೆ ನೈಂಟೀಸ್ ಕಿಡ್ ಅವ್ರಿಗೆ ಎಲ್ಕ ಗೊತ್ತು ಇದು. ಯಾಕೆ ಅಂತಂದರೆ ಇವತ್ತು ಟೆಟ್ರಾ ಪ್ಯಾಕ್ಗಳು ಬಂದ್ಬಿಟ್ಟು ಎಲ್ಲ ಐಕ್ಳಿಗೆ ಆ ಕಲೆನೇ ಹೋಗ್ಬಿಟ್ಟದೆ ಬಿಡ್ರಿ. ಏನಂತಂದ್ರೆ ಈ ಬಾಟ್ಲದಲ್ಲ, ಈ ಬಾಟ್ಲು ಬೆಲೆ ಐಕ್ಳುಗಳಿಗೆ ಆಗಿನ ಕಾಲದಲ್ಲಿ ಚಿಕ್ಕ ಐಕ್ಳುಗಳಿಗೆ ಮಾತ್ರ ಗೊತ್ತಿತ್ತು. ಯಾಕೆ ಅಂತಂದ್ರೆ ಈ ಬಾಟ್ಲು ಕೊಟ್ಟರೆ ಐವತ್ತು ಪೈಸೆಯಿಂದ ಐಸ್ ಕ್ಯಾಂಡೆ ಕೊಡ್ತಿದ್ರು. ಇನ್ನೊಂಚೂರು ದೊಡ್ಡದು ಬರ್ತದೆ ಫುಲ್ ಬಾಟ್ಲದು, ಅದು ಕೊಟ್ಟರೆ ದೊಡ್ಡದು ಬರ್ತಿತ್ತು ಎರಡು ರೂಪಾಯಿಂದು ಹಾಲೈಸು ಅಂತ. ಯಾರ್ಯಾರೆಲ್ಲ ತಿಂದಿದ್ದೀರಿ, ಯಾರ್ಯಾರೆಲ್ಲ ಇದನ್ನು ಫೀಲ್ ಮಾಡಿದ್ದೀರಿ ಕಮೆಂಟ್ ಮಾಡಿರಿ. ಯಾಕೆ ಅಂತಂದರೆ ಅದೊಂಥರ ಬಾಟ್ಲುಗಳು ನೋಡಿದ್ರೆ ನೆನಪು. ಇವತ್ತಿಲ್ಲಿ ಮೂಲೆ ಗುಂಪಾಗಿ ನೂರಾರು ಬಾಟ್ಲು ಬಿದ್ದವೆ. ಆದರೂ ಏನೋ ಒಂಥರ ಆ ಬಾಟ್ಲು ನೋಡಿದ ತಕ್ಷಣ ಖುಷಿಯಾಗೋಯ್ತು, ನೆನಪು. ಏನು ಮಾಡ್ತೀರಾ? ಯಾರೆಲ್ಲ ಈ ಥರ ಐಸ್ ಕ್ಯಾಂಡಿ ತಕ ತಿಂದಿದ್ದೀರಿ ಕಮೆಂಟ್ ಮಾಡಿರಿ, ನೋಡುವ ಎಷ್ಟು ಜನ ಇದ್ದೀರಿ ಅಂತ.